ನಾನು ಶಾಪ್ ಓಪನ್ ಮಾಡಿದ್ಮೇಲೆ ಎಷ್ಟು ಅಮೌಂಟ್ ಅರ್ನಿಂಗ್ಸ್ ಮಾಡಿದ್ದೀನಿ ಒನ್ ಮಂತಲ್ಲಿ ಅನ್ನೋದು ನಿಮಗೆ ಡೌಟ್. ಇಯರಿಂಗ್ಸ್ ಕೂಡ ಅಷ್ಟೇ. ಸೊ ಇದು ಒಂದು ಆಫರ್ ಪ್ರೈಸ್ ಖಂಡಿತವಾಗೂ ಇದು ನನ್ನ. ಹಾಯ್ ಎಲ್ರಿಗೂ good morning, welcome back to my YouTube channel Adya jewellery blog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಹಾಗೆ ನನ್ನ ಬುಬ್ಬು ಕಡೆಯೂ ಕೂಡ ಗುಡ್ ಮಾರ್ನಿಂಗ್ ಎಲ್ರಿಗೂ ಕೂಡ. ಎಸ್, ಇವತ್ತು ಗುರುವಾರ. ನಾನು ಇವತ್ತು ಶಾಪ್ಗೆ 8 ಗಂಟೆಗೆ ಬಂದೆ. ಆಲ್ರೆಡಿ 11:30 ಆಗೋಯ್ತು ಟೈಮು. ಸೊ ನಾನು ಬಂದು ಪೂಜೆ ಮಾಡಿ ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗಿ ಬರೋಷ್ಟು ಇಷ್ಟು ಲೇಟ್ ಆಯಿತು. ಸೊ ಇವತ್ತು ನಿನ್ನೆ ಆಗಿರುವಂಥ ಆರ್ಡರ್ಸ್ ಇದು. ಒಟ್ಟುದಲ್ಲಿ 11 ಆರ್ಡರ್ಸ್ ಇದೆ. ಸೊ ಡೇಟ್ ನೋಡ್ಕೊಂಬಿಡಿ, ಕೆಲವು ಡೌಟೇ ಬರುತ್ತೆ ಯಾವತ್ತಿನ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು. ಎಸ್, 25 ಗೊತ್ತಾಗುತ್ತಲ್ಲ. ಸೊ 25/4/2024. ಸೊ ಇವತ್ತಲ್ಲಿ ಇಷ್ಟು ಆರ್ಡರ್ ಆಗಿರೋದು. So thank you so much ಎಲ್ಲರೂ ಕೂಡ. ನೀವು ನನ್ನ ಟ್ರಸ್ಟ್ ಮಾಡಿ ಮುಂಚೆನೇ ಅಮೌಂಟ್ ಹಾಕಿ ಬುಕ್ಕಿಂಗ್ನ ಮಾಡ್ಕೊಂಡಿರ್ತೀರಾ. ಸೊ ಇವತ್ತೆಲ್ಲರೂ ಕೂಡ ಟ್ರ್ಯಾಕಿಂಗ್ ಅವ್ರವ್ರಿಗೆ ಕಳಿಸ್ಕೊಡ್ತೀನಿ. ಆ್ಯಂಡ್ ಎಸ್, ಆ್ಯಂಡ್ ಭೂಮಿ ಇವಾಗ ಹೇಳ್ತಾ ಇದ್ದು ತುಂಬ ಲೆಂತ್ ಆಗ್ತಿದೆ ವಿಡಿಯೋ, ಸ್ವಲ್ಪ ಶಾರ್ಟಾಗಿ ಮಾಡು ಅಂತ ಹೇಳ್ಬಿಟ್ಟು. ಕಮ್ಮಿ ಮಾಡೋಕೆ ಹೋದರೆ ನೀಟಾಗಿ ಜ್ಯುವೆಲ್ರಿನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅಥವಾ ಜ್ಯುವೆಲ್ಸ್ನ ತೋರ್ಸೋಕ್ಕಾಗಲ್ಲ. ಸೊ ಎಸ್, ಅವ್ರ ಸಜೆಷನ್ ನಾನು ಖಂಡಿತ ತಗೋತೀನಿ. ಇವತ್ತು ಆದಷ್ಟು ಬೇಗ ಬೇಗ ನಿಮಗೆ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಇವತ್ತು ತುಂಬ ಕಾಸ್ಟ್ಲಿ ಕಲೆಕ್ಷನ್ಸ್ ಯಾವುದು ತೋರಿಸ್ತಾ ಇಲ್ಲ. ನಿನ್ನೆ ಎಲ್ಲ ಫುಲ್ ಅಂಗಡಿನ ಕ್ಲೀನ್ ಮಾಡಿ ಒಂದೊಂದು ಬಾಕ್ಸ್ಗೆ ಸಪ್ರೇಟಾಗಿ ಲಾಂಗ್ ಹಾರಮೇ ಸಪ್ರೇಟು, ಒಂದೊಂದು ಪ್ರೈಸೇ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಸೊ ಇವತ್ತು ನಾನು 450ಯಿಂದ 499 ರುಪೀಸ್ ತುಂಬ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಬ್ಯೂಟಿಫುಲ್ ಸೆಟ್ಸ್ನ ನಾನು ಇವತ್ತು ತೋರಿಸ್ತೀನಿ ನಿಮಗೆ. ಆಲ್ಮೋಸ್ಟ್ ಎಲ್ಲ ಶಾರ್ಟ್ ನೆಕ್ಲೆಸ್ ಹಾಗೆ ಚೋಕರ್ ಸೆಟ್ಸ್ಗಳು ಇದೇ ಇದೆ ಜಾಸ್ತಿ. ಮತ್ತು ಇನ್ನೊಂದು ರಿಕ್ವೆಸ್ಟ್, ನನಗೊಂದು ಕ್ವಶನ್ ಬಂದಿತ್ತು. ಸೊ ಈ ಮಂತಲ್ಲಿ ನೀವು ಅರ್ನಿಂಗ್ಸ್ ಎಷ್ಟು ಮಾಡಿದ್ರಿ, ಒನ್ ಮಂತ್ ಆಯಿತು ಅಂತ ಹೇಳಿದ್ರಲ್ವಾ. ಸೊ ಈ ಒನ್ ಮಂತಲ್ಲಿ ನಿಮಗೆ ಆನ್ಲೈನ್ಗೂ ಆಫ್ಲೈನ್ ಹಿಂಗಂತ ಅನಿಸ್ತಿದೆ. ಸೊ ಶಾಪ್ ಓಪನ್ ಮಾಡಿದ ಮೇಲೆ ನೀವು ಎಷ್ಟು ಅಮೌಂಟ್ನ ಮಾಡಿದ್ದೀರಾ ಅಂತ ಎಲ್ಲ ಕೇಳಿದ್ರಲ್ವಾ. ಸೊ ನಾನು ಶಾಪ್ ಓಪನ್ ಮಾಡಿದ್ಮೇಲೆ ಎಷ್ಟು ಅಮೌಂಟ್ ಅರ್ನಿಂಗ್ಸ್ ಮಾಡಿದ್ದೀನಿ ಒನ್ ಮಂತಲ್ಲಿ ಅನ್ನೋದು ನಿಮಗೆ ಡೌಟ್ ಇದೆ. ಸೊ ಒನ್ ಮಂತಲ್ಲಿ ಎಷ್ಟಾಯಿತು ಅಂತ ಅಂದರೆ, ಸೊ ಅದು ಫುಲ್ಲು ಹೇಳೋಕ್ಕಾಗಲ್ಲ. ಏನಕ್ಕಂದ್ರೆ ನನಗೆ ಭೂಮಿಯವರೇ ಹೇಳಿದ್ದು, ಯಾವುದೇ ಪೇಮೆಂಟ್ಸ್ ಆಗಲಿ ಅಥವಾ ಅಮೌಂಟ್ ವಿಷಯವಾಗಲಿ ಯೂಟ್ಯೂಬಲ್ಲಿ ಹೇಳ್ಬಾರ್ದು, ಸಮ್ಟೈಮ್ಸ್ ಅದು ಕೂಡ ನಿಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಸೊ ಇಂಡೈರೆಕ್ಟಾಗಿ ಹೇಳಬೇಕು ಅಂತಂದರೆ, ನನ್ನ ಶಾಪ್ದ ರೆಂಟನ್ನ ನಾನು ಪೇ ಮಾಡಿ ಮತ್ತು ನನ್ನ ಎಕ್ಸ್ಪೆನ್ಸಿವ್ ಏನಿತ್ತು ಅದೆಲ್ಲ ಆಗಿ, ಆ್ಯಂಡ್ ನಾನು ನನ್ನ ಮಗಳಸ್ಗೆ ಅಂತ ಹೇಳ್ಬಿಟ್ಟು ಚೀಟಿ FD ಎಲ್ಲ ಮಾಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಸರಿ ಮಾಡಿಕೊಡಿ. ಇನ್ನೇನು ಮುಂಚೆಗೂ ಇವಾಗೂ ಏನು ತುಂಬ ಡಿಫ್ರೆನ್ಸ್ ಏನಿಲ್ಲ, ಏನಿದ್ರು ಒಂದು 2-3 ಸಾವಿರ ರೂಪಾಯಿ ಅಷ್ಟು ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. Because ಇನ್ನು ಒನ್ ಮಂತ್ ಅಲ್ವಾ, ಸೊ ಸ್ಟಾರ್ಟಿಂಗ್ ಟ್ರಬಲ್ ಇನ್ನು. ಸೊ ನೋಡಬೇಕು, but I am happy with this. So ಇದು ಇಲ್ಲ ನಾನು ಇನ್ನೊಂದು ಕಡೆ ಎಲ್ಲೋ ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಥರ ಇದ್ದರೆ ಹಿಂಗಾಗಬೇಕಿತ್ತಲ್ವ. ಸೊ ನಾನು ಶಾಪ್ ಓಪನ್ ಮಾಡಿದ್ಮೇಲೆ ಆಲ್ಮೋಸ್ಟ್ ಸುಮಾರು ಸಲ ಶಾಪ್ನ ಕ್ಲೋಸ್ ಮಾಡಿ ಹೊರಗಡೆ ಹೋಗಿ ಬಂದಿದ್ದೀನಿ, ಅಥವಾ ಮತ್ತು ನನ್ನ ಅಚ್ಚು ಹುಷಾರಿಲ್ಲದಾಗೆಲ್ಲ ಹೋಗಿ ಬಂದಿದ್ದೀನಿ. ಬಟ್ ನಾನು ಇಲ್ಲೇ ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತ ಅನ್ನೋವಾಗ ಈ ಥರ ಮಾಡೋಕ್ಕಾಗಲ್ಲ. ಸೊ ನಾನು ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗೋದ್ಕಿಂತ ನನಗಿದು ಬೆಟರ್, ನಾನು ಹ್ಯಾಪಿಯಾಗಿದ್ದೀನಿ. ನನಗೆ ಇದು ಚಿಕ್ಕದೇ ಆಗಿರ್ಬೋದು, but I am happy with this. Thank you so much. ನನ್ನ ಈ ಹ್ಯಾಪಿನೆಸ್ಗೆ ಖಂಡಿತವಾಗೂ ನೀವೇ ಕಾರಣ ಆಗಿರ್ತೀರ. ಆ್ಯಂಡ್ ಎಸ್, ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿನ್ನೆ ಎಲ್ಲ ಯಾವುದೆಲ್ಲ ಆರ್ಡರ್ ಆಗಿದ್ದು ಪ್ಲೀಸ್ ಒಂದು ಸಾಂಗ್ ನೋಡ್ಕೊಂಡ್ ಬಿಡಿ. ಆನ್ಲೈನಲ್ಲಿ ಇಷ್ಟು ಆರ್ಡರ್ಸ್ ಆಗಿದೆ. ಇದೊಂದು ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂತಹ ಮಲ್ಟಿ ಕಲರ್ ನೆಕ್ಲೆಸ್, ಸೂಪರ್ ಆಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ₹499 free shipping. And ಇದು ಮಾವಿನಕಾಯಿ ಡಿಸೈನ್ ಇರುವಂಥ ನೆಕ್ಲೆಸ್. ಸೊ ಇದರ ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು ₹599 free shipping. ಇದಂತೂ ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ಸು. ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ my side most trending ಆಗಿರುವಂಥ ಚೋಕರ್. ಇದರಲ್ಲಿ ನಿಮಗೆ ಮರೂನ್ ಕೂಡ ಸಿಗುತ್ತೆ, ಮಲ್ಟಿ ಕಲರ್ ಕೂಡ ಸಿಗುತ್ತೆ, ಬಟ್ ಇದು ಗ್ರೀನಲ್ಲಿದೆ. ಇದರ ಪ್ರೈಸ್ ಬಂದ್ಬಿಟ್ಟು ₹550 free shipping. And this most selling ಆಗ್ತಿರುವಂಥ hip belt, ಇದು ಇನ್ನೂ ತುಂಬ ಸ್ಟಾಕ್ ಇದೆ, ಯಾರಿಗೆ ಬೇಕೋ ಬುಕ್ಕಿಂಗ್ನ ಮಾಡ್ಕೋಬೋದು. ಇದರ ಪ್ರೈಸ್ ಬಂದ್ಬಿಟ್ಟು just ₹550, free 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 shipping. And ಅದರ ನೆಕ್ಸ್ಟು ಇದೂ ಅಷ್ಟೇ, ಸಿಂಗಲ್ ಪೆಂಡೆಂಟ್ ಹಿಪ್ ಬೆಲ್ಟ್ ಖಾಲಿ ಆಗಿತ್ತು, ಮತ್ತೆ ಕೂಡ ರೀಸ್ಟಾಕ್ ಮಾಡಿಸಿದ್ದೀನಿ. ಇದರ ಪ್ರೈಸ್ ಬಂದ್ಬಿಟ್ಟು ₹599 free shipping. ಇವತ್ತು ನನಗೆ ಇಷ್ಟೆಲ್ಲ ಆನ್ಲೈನ್ ಆರ್ಡರ್ ಆಗಿದೆ. ನನ್ನನ್ನು ನಂಬಿ ಯಾರೆಲ್ಲ ಅಮೌಂಟ್ ಹಾಕಿದ್ದೀರಾ, thank you so much ಎಲ್ರಿಗೂ ಕೂಡ. And thank you so much once again ಎಲ್ರಿಗೂ ಕೂಡ. ಆ್ಯಂಡ್ ಎಸ್, ಇವತ್ತು ಬೇಗ ಬೇಗ ಕಲೆಕ್ಷನ್ಸ್ ಶುರು ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ನಿಮಗೆ ಒಂದೇ ಒಂದು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ವಿಡಿಯೋ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ನ ನೋಡ್ತಿದ್ದಾರೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಆ್ಯಂಡ್ ಫಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ 3 layer pearl set. So pearl ನಿಮಗೆ ಫಸ್ಟು ಕ್ವಾಲಿಟಿಲೇ ಪರ್ಲು ಬರುತ್ತೆ. ಆ್ಯಂಡ್ ಕ್ರಿಸ್ಟಲ್ ಕೂಡ ಅಷ್ಟೇ, ಫಸ್ಟು ಕ್ವಾಲಿಟಿಲೇ ಕ್ರಿಸ್ಟಲ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಉಲ್ಟಾ ಹಾಕ್ಬಿಟ್ಟಿದ್ದೀನಿ, ಇದು ಪಿಕಾಕು. ಎಸ್, ಇಲ್ಲಿ ನಿಮಗೆ ಸೆಂಟರ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಸೆಂಟರ್ ನೆಕ್ ಕುತ್ಕೊಂಡು ಏನೋ ಅಂತ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಇದರಲ್ಲಿ 3 ಲೇಯರ್ಸ್ ಬರುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ಕಟ್ಟಾಗೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ನೀಟಾಗಿರುತ್ತೆ. ಸೊ ಇದು ಅಡ್ಜಸ್ಟಬಲ್, ಹಿಂದೆ ನಿಮಗೆ ಥ್ರೆಡ್ ಇರುತ್ತೆ, ಎಷ್ಟಕ್ಕೆ ಬೇಕು ನೀವು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡ್ಬೋದು, ಇದಕ್ಕೆ ಈ ಥರ ಪಿಕಾಕ್ ಸ್ಟೈಲನ್ನೇ ಸೆಂಟರಲ್ಲಿ ಪಿಕಾಕ್ ಇದೆ. ಸೊ ಇದರ ಸ್ಟಡ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹499 free shipping, ₹499 free shipping. Next one ಬಂದ್ಬಿಟ್ಟು these beautiful necklace, not choker, ಇದು ನಿಮಗೆ ನೆಕ್ಲೆಸ್ ಬರುತ್ತೆ. ಫುಲ್ಲು ನಿಮಗೆ ಸೇಮ್ ಗೋಲ್ಡ್ ನೆಕ್ಲೆಸ್ ಯಾವ ಥರ ಬರುತ್ತೆ ಅದೇ ಥರನೇ ಬರುತ್ತೆ. Because ಇದು ಅಷ್ಟು ನೀಟಾಗಿ ಫಿನಿಶಿಂಗ್ ಇದೆ. ಆ್ಯಂಡ್ ಎಲ್ಲೂ ಕೂಡ ನಿಮಗೆ ಸ್ಟೋನ್ಸ್ ಆಗಿರ್ಬೋದು, ಗ್ರೀನ್ ಸ್ಟೋನ್ಸ್ ಅಥವಾ ಮರೂನ್ ಕಲರ್ ಸ್ಟೋನ್ಸ್ ಯಾವುದೂ ಇರಲ್ಲ. ಸೊ ಫುಲ್ಲು ನಿಮಗೆ ಇದು ಗೋಲ್ಡಲ್ಲೇ ಬರುತ್ತೆ. ಸೊ ಹಾಗಾಗಿ ಇದು ಸಡನ್ ನೋಡಿದ್ರೆ same to same gold necklace ಯಾವ ಥರ ಬರುತ್ತೆ ಹಾಗೆ ಬರುತ್ತೆ. ಆ್ಯಂಡ್ ಬ್ಯಾಕ್ ಸೈಡ್ ಥ್ರೆಡ್ ಇರುತ್ತೆ. ಸೊ ನಿಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಇವಾಗ ಏನು ಗೋಲ್ಡ್ಗಳು ಕೂಡ ಥ್ರೆಡ್ ಅಡ್ಜಸ್ಟ್ ಮಾಡ್ಕೋತಾರೆ. ಸೊ ನನ್ನ ನೆಕ್ಲೆಸ್ ಕೂಡ ನಾನು ಹಂಗೆ ಇಟ್ಕೊಂಡಿರೋದು. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್, ಸೊ ಈ ಥರ ಇಯರಿಂಗ್ಸ್ ಬರುತ್ತೆ ಲಕ್ಷ್ಮಿ ಟೈಪಲ್ಲಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ರೈಸ್ ಫ್ಲೋರ್ ಟೈಪಲ್ಲಿ ಇವಾಗ ಈ ಥರ ಟ್ರೆಂಡಿಂಗ್ ಆಗಿರುವಂಥದ್ದು, ವೈಟ್ಗೆ ರೌಂಡ್ದೆಲ್ಲ ಹೋಗಿ ಸೊ ಇವಾಗ ಈ ಥರ ಟ್ರೆಂಡಿಂಗ್ ಆಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ₹499 free shipping, ₹499 free shipping, no cash on delivery, only online payment ಮಾತ್ರ. ಸೊ ಇದಂತೂ ಸೇಮ್ ನಿಮಗೆ ಗೋಲ್ಡ್ ಟೈಪಲ್ಲೇ ಬರುತ್ತೆ, ತುಂಬ ಚೆನ್ನಾಗಿದೆ. ವರ್ತ್ ನಿಮಗೆ 499 ರುಪೀಸ್ಗೆ ಸೂಪರ್ ಆಗಿದೆ, ಜಸ್ಟ್ ₹499.
ಬಂದ್ಬಿಟ್ಟು ಫುಲ್ಲು ರೂಬಿಲಿದೆ. ಇದೊಂದು ತುಂಬಾನೇ ಚೆನ್ನಾಗಿದೆ. ನೀವು ಇದರಲ್ಲಿ ಮಲ್ಟಿ ಕೂಡ ನೋಡಿದ್ದೀರಲ್ಲ ಆಲ್ರೆಡಿ, ಬಟ್ ಇದೊಂದು ಇನ್ನೂ ಚೆನ್ನಾಗಿದೆ because ಇದು ಫುಲ್ಲು ರೂಬಿ ಆ್ಯಂಡ್ ವೈಟಲ್ಲಿ ಮಿಕ್ಸ್ ಇರೋದ್ರಿಂದ, ಸೊ ರೂಬಿ ಕಲರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಲೀವ್ ಟೈಪಲ್ಲಿ ಡಿಸೈನ್ ಬರುತ್ತೆ ಆ್ಯಂಡ್ ಇಲ್ಲಿ ವೈಟ್ ಸ್ಟೋನ್ ಬರುತ್ತೆ. ಆ್ಯಂಡ್ ಇದು not paint, ಇದು ಫುಲ್ಲು ರಿಯಲ್ ಕಲ್ಲಿದು, ಅಂದ್ರೇನು ರಿಯಲ್ ಕ್ರಿಸ್ಟಲ್ ಸ್ಟೋನ್ ಇದು. ಸೊ ಕೆಲವೆಲ್ಲ ವೈಟ್ ಇದ್ರ ಮೇಲೆ ಪೇಂಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರೆ, ಸೊ ಆ ಥರ. ಸೊ ನೋಡ್ಬೋದು, ರಿಯಲ್ ಕ್ರಿಸ್ಟಲ್ ಸ್ಟೋನ್ ಇದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ. ಸೊ ಇಲ್ಲಿ ಏನು ಒಂದು ಡಿಸೈನ್ ಇದೆ, ಸೊ ಆ ಒಂದು ಡಿಸೈನ್ ನಿಮಗೆ ಇಯರಿಂಗ್ಸ್ ಆಗಿ ಬರುತ್ತೆ. ಇದು ಕೂಡ ಅಷ್ಟೇ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಸೊ ಫಸ್ಟ್ ಕ್ವಾಲಿಟಿ ಇದು, ತುಂಬ ಸೂಪರ್ ಆಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 499 rupees free shipping. So almost ಈ ವಿಡಿಯೋದಲ್ಲಿ ನಾನು 499 rupees, 450 rupees ಇದರಲ್ಲೇ ತೋರಿಸ್ತೀನಿ, because ತುಂಬ ಜನ ಬಜೆಟ್ ಫ್ರೆಂಡ್ಲಿ ಆಗಿ ನೆಕ್ಲೆಸಸ್ ತೋರಿಸಿ ಅಂತ ಹೇಳ್ತಿದ್ದೀರಲ್ವಾ, ಸೊ ಹಾಗಾಗಿ ಸೊ 499 rupees free shipping. ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಫ್ಲವರ್ ಟೈಪಲ್ಲಿ ನಿಮಗೆ ಜ್ಯುವೆಲ್ರಿ ಬಂತು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಖಂಡಿತವಾಗೂ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿ ನಿಮಗೆ ಮಲ್ಟಿ ಕಲರಲ್ಲಿ ಲೋಟಸ್ ಡಿಸೈನಲ್ಲಿ, ರೈಸ್ ಫ್ಲೋರ್ ಡಿಸೈನಲ್ಲಿ ನಿಮಗೆ ಪರ್ಲ್ ಬರುತ್ತೆ. ಸೊ ಈ ಥರ ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಸೊ ನೋಡ್ಬೋದು, ಸೇಮ್ ನಿಮಗೆ ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಬರುತ್ತೆ, ಸೊ ಕಲರಿಂಗ್ ಯಾವ ಥರ ಬರುತ್ತೆ ಅದೇ ಥರ ಇದೆ. ಇದಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಈ ಥರ ಸೇಮ್ ಕಮಲ ಡಿಸೈನಲ್ಲಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ ಇಯರಿಂಗ್ಸ್ ಕೂಡ. ಆ್ಯಂಡ್ ಇದರಲ್ಲಿ ನಿಮಗೆ ತುಂಬ ಚುಚ್ಚೋ ಥರ ಎಲ್ಲ ಫೀಲ್ ಆಗಲ್ಲ, ತುಂಬ ಸಾಫ್ಟ್ ಆಗಿದೆ ಜ್ಯುವೆಲ್ರಿ, ಸಖತ್ತಾಗಿದೆ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಇದು. ಫುಲ್ ನಿಮಗೆ ಪಳ ಪಳ ಥರ ತುಂಬ ಒಳ್ಳೆಯ ಥರ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 499 rupees free shipping. So ಯಾರೆಲ್ಲ ಬಜೆಟ್ ಫ್ರೆಂಡ್ಲಿ ಆಗಿ ನನಗೆ ನೆಕ್ಲೆಸಸ್ ಬೇಕು ಅಂತ ಕೇಳ್ತಿರಲ್ಲ, ಅವರು ಅಂತೂ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಟೈಪಲ್ಲಿ ಜ್ಯುವೆಲ್ರಿ ಬೇಕು ಅಂದರೆ ನೀವು ಈ ಒಂದು ಜ್ಯುವೆಲ್ರಿಯ ನೋಡ್ಬೋದು. ನಿಮ್ಗೆ ಎಷ್ಟು ಒಳ್ಳೆ ಫಿನಿಶಿಂಗ್ ಇದೆ ಅಂದರೆ ಮ್ಯಾಟ್ ಫಿನಿಶಿಂಗ್, ಇದೊಂದು ತುಂಬಾ ಚೆನ್ನಾಗಿದೆ. ಸೇಮ್ ನಿಮಗೆ ಇದರಲ್ಲಿ ಲೈಕ್ ಒಂಥರ ಸಡನ್ನಾಗಿ ಒಂದು ದೀಪ ಡಿಸೈನಲ್ಲೂ ಕಾಣಿಸುತ್ತೆ ಆ್ಯಂಡ್ ಚಂದ ಡಿಸೈನ್, ಅರ್ಧ ಚಂದ್ರ ಡಿಸೈನಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ನೋಡ್ಬೋದು, ಒಂದು ದೀಪ ಅಂತಲೇ ಹೇಳ್ಬೋದು, ಇದು ಅರ್ಧ ಚಂದ್ರ ಅಂತ ದೀಪ ಥರ ಡಿಸೈನಲ್ಲೇ ಕಾಣಿಸುತ್ತೆ. ಇದಂತೂ ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ನೆಕ್ಲೆಸ್ ನಿಮಗೆ ಫುಲ್ ಇದೇ ಥರ ಡಿಸೈನ್ ಬರೋದ್ರಿಂದ ಆ್ಯಂಡ್ ಲೈಟ್ ವೇಟ್ ಕೂಡ ಇದೆ. ಈ ಬಿಸಿಲಿಗೆ ನಿಮ್ಮ ಫಂಕ್ಷನ್ ವೇರ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವುದೇ ಸ್ಯಾರಿ ಹಾಕೊಂಡು ಕೂಡ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೆಕ್ಲೆಸ್ಸು. ಆ್ಯಂಡ್ ಇದರಲ್ಲಿ ಒಂದೇ ಕಲರಾ ಅಂತ ಅಂತ ಕೇಳೋರಿಗೆ, ಸೊ ಇದರಲ್ಲಿ ಇನ್ನೊಂದು ಕಲರ್ ಇದೆ, ರೂಬಿ. ಸೊ ಇದು ಗ್ರೀನ್ ಇದೆ, ಇದು ರೂಬಿ ಇದೆ, ಅಷ್ಟೇ ಡಿಫ್ರೆನ್ಸು. ಇಲ್ಲಿ ಹರಳಿದೆಯಲ್ಲ, ಈ ಹರಳುಗಳು ಮಾತ್ರ ಡಿಫ್ರೆಂಟ್. ಆ್ಯಂಡ್ ನಿಮಗೆ ಈ ಥರ ರೂಬಿ ಕಲರಲ್ಲಿ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 499 rupees free shipping. And next one ಬಂದ್ಬಿಟ್ಟು ಇವಾಗ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಂದು ಸೆಟ್ಟು. ಸೊ ಇದು ಬಂದ್ಬಿಟ್ಟು ಈ ಥರ ನಾನ್ ಐಡೋಲು, ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಕ್ಕಪ್ಪ ಅಂದರೆ ಇದು ಬಾಟಲ್ ಗ್ರೀನ್ ಕಲರ್ ಇದೆ, ಸೆಂಟರಲ್ಲಿ ಈ ಥರ ಗೋಲ್ಡನ್ ಟೈಪ್ ಇದೆ ಇದು. ಇವಾಗ ನೀವು ಬೇರೆ ಪೇಜ್ಗಳಲ್ಲಿ ನೋಡ್ಬೋದು, 800 700 ರುಪೀಸ್ಗೆಲ್ಲ ಸೇಲ್ ಮಾಡ್ತಿದ್ದಾರೆ. Because ಇದು ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ. ಪ್ಲಸ್ ಇನ್ನೊಂದೇನಪ್ಪ ಅಂತ ಅಂದರೆ, ಇದು ಲೈಕ್ ಗೋಲ್ಡ್ ಲುಕ್ನ ಕೊಡುತ್ತೆ. ಹಾಗಾಗಿ ನೀವು ತುಂಬ ಜನದ ನೋಡಿರ್ಬೋದು, ತುಂಬ ಜನ ಇದೇ ಥರ ವಿಡಿಯೋಸ್ನ ಸಾರಿ, ಇದೇ ಥರ ನೆಕ್ಲೆಸಸ್ನ ಇವಾಗ ಕಮ್ಮಿ ಗೋಲ್ಡಲ್ಲಿ ಸಿಗೋ ಥರ ಮಾಡಿಸ್ಕೊಂಡಿರ್ತಾರೆ. ಸೊ ಈ ಸೆಂಟ್ರಲ್ಲಿ ಇದು ಒಂದು ರೌಂಡು ಸೇಮ್ ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತೆ, ಮಣಿಸರ ಥರ ಎಲ್ಲ ಕಾಣಿಸಲ್ಲ. ಸೊ ತುಂಬ ಜನ ಹಾಗೆ ಅನ್ಕೋತಾರೆ, ಬಟ್ ಇದು ನಿಮಗೆ ಒಳ್ಳೆ ಲುಕ್ನ ಕೊಡುತ್ತೆ. ಸೇಮ್ ನಿಮಗೆ ಏನಂತ ಈ ಅಫಿಷಿಯಲ್ಸ್ ಎಲ್ಲ ಗೋಲ್ಡ್ ಹಾಕೋತಾರಲ್ಲ, ಸೊ ಅವ್ರು ನೋಡ್ಬೋದು, ಈ ಥರನೇ ಜಾಸ್ತಿ ಹಾಕೋತಾರೆ. ಸೊ ಇಯರಿಂಗ್ಸ್ ಕೂಡ ಅಷ್ಟೇ, ಸ್ಟಡ್ ಟೈಪಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಒಂದು ಬ್ಯೂಟಿಫುಲ್ ಜ್ಯುವೆಲ್ರಿ ಸೀರಿಯಸ್ ಆಗಬೇಕಾದ್ರೆ ನೀವು ಬೇರೆ ಪೇಜ್ಗಳಲ್ಲಿ ಚೆಕ್ ಮಾಡಿ, 800 700 ರುಪೀಸ್ ಎಲ್ಲ ಸೇಲ್ ಮಾಡ್ತಾರೆ. ಬಟ್ ನಾನು ನನ್ನ ಪೇಜಲ್ಲಿ ತುಂಬ ಕಮ್ಮಿ ಪ್ರೈಸ್ ಸೇಲ್ ಮಾಡ್ತೀನಿ, because ನನ್ನ ರೀಸೆಲ್ಲರ್ಸ್ ಜಾಸ್ತಿ ಕಸ್ಟಮರ್ಸ್ಗಿಂತ. ಅದಕ್ಕೋಸ್ಕರ just ₹499 free shipping. So ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ₹499 free shipping. ಇದಂತೂ ನಿಮಗೆ ವರ್ತು ಈ ಪ್ರೈಸ್ಗೆ, because ತುಂಬ ಬೇರೆ ಪೇಜ್ಗಳು ಹೈ ಪ್ರೈಸಲ್ಲಿ ಸೇಲ್ ಮಾಡ್ತಾರೆ. ಹಾಗಾಗಿ ಸೊ ಚೆಕ್ ಮಾಡಿ ಬೇಕಾದ್ರೆ ನೀವು ಒಂದ್ಸಲ ಬೈ ಮಾಡಿ, ತುಂಬ ಚೆನ್ನಾಗಿದೆ. Price ₹499 free shipping. ಇವತ್ತು ನಾನು ನಿಮಗೆ ಒಂದಕ್ಕಿಂತ ಒಂದು ತುಂಬ ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ, ಅದು ಲೋ ಬಜೆಟಲ್ಲಿ ತುಂಬ ಕಮ್ಮಿ ಪ್ರೈಸ್ಗೆ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು these beautiful necklace. So ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗಿದು ಫುಲ್ಲು ನಿಮಗೆ ರೂಬಿಯಲ್ಲಿ ಬರುತ್ತೆ. ಸೊ ತುಂಬ ತುಂಬ ತುಂಬಾ ಚೆನ್ನಾಗಿದೆ. ನಿಮಗೆ ಇಲ್ಲಿ ಫ್ಲವರ್ ಟೈಪ್, ಕಮಲ ಟೈಪಲ್ಲಿ ಡಿಸೈನ್ ಬರುತ್ತೆ. ಕೆಳಗಡೆ ಇಷ್ಟು ಉದ್ದ ಪರ್ಲ್ಸ್, ಒಂದು ಬಂಚ್ ಆಫ್ ಪರ್ಲ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಸೆಂಟರ್ ಚಂದ್ರ ಟೈಪ್ ಡಿಸೈನ್ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ. ಸೊ ಇದು ಇಯರಿಂಗ್ಸ್ ಈ ಥರ ಸೇಮ್ ಏನಿದೆ ಒಂದಿದೆ, ಸೊ ಅದೇ ಥರ ಇಯರಿಂಗ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಮಸ್ತಾಗಿದೆ. ಸೊ ಹಿಂದೆನೂ ಅಷ್ಟೇ ತುಂಬ ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾವುದೇ ಥರ ಇರಿಟೇಷನ್ ಆಗೋ ಥರ ಎಲ್ಲ ಆಗಲ್ಲ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ just ₹499 free shipping. And ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ಆ್ಯಂಡ್ ಸಿ ಸೇಮ್ ಇದರಲ್ಲಿ ಗ್ರೀನ್ ಕಲರ್ ಕೂಡ ಇದೆ. ಇದೇ ಪ್ಯಾಟ್ರನ್ ಸೇಮ್ ಎಲ್ಲ ಇದೇನೆ, ಬಟ್ ನಿಮಗೆ ಇಲ್ಲಿ ಕಮಲ, ಇದರಲ್ಲಿ ರೂಬಿ ಇದೆ, ಬಟ್ ಇದರಲ್ಲಿ ನಿಮಗೆ ಗ್ರೀನ್ ಕಲರ್ ಇದೆ. ಸೊ ಇದು difference. ₹499 free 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 shipping, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು these beautiful jewellery ನೋಡ್ಬೋದು, ಮಲ್ಟಿ ಕಲರಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನಿಮಗೆ ಪೆಂಡೆಂಟ್ ಟೈಪಲ್ಲೇ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ನೀವು ಇದನ್ನು ನೆಕ್ಲೆಸ್ ಕಮ್ ಚೋಕರ್ ಎರಡರಾಗೂ ಯೂಸ್ ಮಾಡ್ಬೋದು. ಹಿಂದೆ ಇಷ್ಟು ಬ್ಯಾಕ್ ಚೈನ್ ಇರುತ್ತೆ. ಸೊ ನಿಮಗೆ ನೆಕ್ಲೆಸ್ ಬೇಕಂದ್ರೆ ನೆಕ್ಲೆಸ್ ಟೈಪಲ್ಲಿ ನೋಡಿ, ಈ ಥರ ಫುಲ್ಲು ಚೋಕರ್ ಟೈಪಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಥವಾ ನಮಗೆ ಬೇಡ, ನೆಕ್ಲೆಸ್ ಟೈಪಲ್ಲಿ ಬೇಕು ಅಂದರೆ ಆ ಥರ ಕೂಡ ನೀವು ಯೂಸ್ ಮಾಡ್ಬೋದು. 2 in 1 ಇದು. ಸೊ ತುಂಬಾ ಚೆನ್ನಾಗಿದೆ. ನಾನೇ ಎರಡು ಸೈಡ್ ಹಾಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಕಾಲ್ ಬಂದಿತ್ತು, ಎರಡು ಸೈಡ್ ಹಾಕೊಂಡ್ಬಿಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೋಡ್ಬೋದು ಇದು. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಇದರಲ್ಲಿ ಸೆಂಟರಲ್ಲಿ ಗ್ರೀನ್ ಸ್ಟೋನ್ ಬಂದಿರೋದ್ರಿಂದ ರೌಂಡ್ ಅದೇ ವೈಟ್ ಮತ್ತು ರೂಬಿ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ಅಷ್ಟೇ ಫಿನಿಶಿಂಗ್ ತುಂಬ ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹490 free shipping. ಇದು ಇಯರಿಂಗ್ಸ್ ಈ ಥರ ಬರುತ್ತೆ.
So 490 rupees free shipping. Next ಅದೇ ಟೈಪಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾವಿನಕಾಯಿ ಡಿಸೈನಲ್ಲಿ ಇರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ ಇದು. ಸೊ ತುಂಬಾ ಚೆನ್ನಾಗಿದೆ, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಮಲ್ಟಿ ಆ್ಯಂಡ್ ಮಲ್ಟಿ ಕಲರ್ ಬರುತ್ತೆ, ಗ್ರೀನ್ ಆ್ಯಂಡ್ ರೂಬಿ ತುಂಬ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಕ್ಯೂಟ್ ಆಗಿರೋ ಲಿಟಲ್ ಜುಮ್ಕಾ ಬರುತ್ತೆ. ಜುಮ್ಕಾ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು. ಜುಮ್ಕಾ ಸೂಪರ್ ಆಗಿದೆ ಇದು. ಆ್ಯಂಡ್ ಇದು ಅಷ್ಟೇ ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ವೇರ್ ಮಾಡಿದಾಗೆ ಯಾವುದೇ ಜ್ಯುವೆಲ್ರಿ ಆದರೂ ವೇರ್ ಮಾಡಿದಾಗೆ ಅದ್ರ ಲುಕ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 450 rupees free shipping, 450 rupees free shipping. So free shipping only for my customers. ಯಾರಿಗೆಲ್ಲ ಅಂತ ಅಂದರೆ, ನನ್ನ ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀರಾ ಅಂತ ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಇದ್ದೀರಾ ಅವ್ರಿಗೆ ಮಾತ್ರ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ಥರ ಜುಮ್ಕಾ ಬರುತ್ತೆ, price 450 rupees free shipping. ನೆಕ್ಸ್ಟಲ್ಲಿ ನಿಮಗೆ ಕ್ಯೂಟಾಗಿರುವಂಥ ಲಿಟಲ್ ಚೊಕ್ಕನ್ನು ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ನಾನ್ ಐಡಲ್ ಬರುತ್ತೆ, ನಿಮ್ಗೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ರೋಪ್ ಕೂಡ ಅಷ್ಟೇ, ತುಂಬ ರೋಪ್ ಅನ್ನೋದು ಮ್ಯಾಟಲ್ಲೇ ಬಂದಿರೋದು. ಆ್ಯಂಡ್ ಬ್ಯಾಕ್ ಸೈಡ್ ನಿಮಗೆ ಚೈನ್ ಕೂಡ ಬರುತ್ತೆ. ಸೊ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ರೋಪ್ ಕ್ವಾಲಿಟಿ ಕೂಡ ಅಷ್ಟೇ, ನಿಮಗೆ ಫುಲ್ಲು ಮ್ಯಾಟಲ್ಲಿ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಆ್ಯಂಡ್ ಸೂಪರ್ ಡಿಸೈನ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 450 rupees free shipping. So ತುಂಬಾ ಚೆನ್ನಾಗಿದೆ, 450 rupees free shipping. Almost ಇವತ್ತು ಎಲ್ಲನೂ ಕೂಡ ಇಷ್ಟು ಕ್ಲಿಯರಾಗಿ ತೋರಿಸ್ತಾ ಇರೋದು ರೀಸನ್ ಏನಂತ ಅಂದರೆ, ಸೊ ತುಂಬ ಜನ ಕೇಳ್ತಾ ಇರೋ ನನಗೆ ಕ್ಲಿಯರ್ ಪಿಕ್ ಕಳಿಸಿ, ಕ್ಲಿಯರ್ ಪಿಕ್ ಕಳಿಸಿ ಅಂತ ಹೇಳ್ಬಿಟ್ಟು. ಸೊ ನಾವು ಇಷ್ಟು ಕ್ಲಿಯರಾಗಿ ಕೇಳೋದು ಮತ್ತೆ ನೀವು ಕ್ಲಿಯರ್ ಪಿಕ್ ಕಳಿಸಿ ಅಂತ ಹೇಳ್ತೀರಾ. ಪ್ರತಿಯೊಂದು ಡಿಸೈನು, ಕಲರು ಎಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡೋದು. ಸೊ ಕನ್ಫರ್ಮ್ ಮಾಡೋದಿದ್ರೆ ಖಂಡಿತವಾಗೂ ಕೇಳಿ, ನಾನು ಕಳಿಸ್ಕೊಡ್ತೀನಿ. ಬಟ್ ಸುಮ್ಮನೆ ಟೈಮ್ ಪಾಸ್ ಅಂತೂ ಕೇಳಬೇಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಸೊ ನೋಡ್ಬೋದು ತುಂಬ ಚೆನ್ನಾಗಿ, 450 rupees free shipping. ನಿಮ್ಗಾಗಿ ತೋರಿಸಿದ ಥರ. ಸೊ ನಿಮಗೆ ರೈಸ್ ಫ್ಲೋರ್ ಟೈಪಲ್ಲಿ, ಸೊ ನಿಮಗೆ ಬೇರೆ ಥರ ಡಿಸೈನ್ ಬೇಕು, ಅದರಲ್ಲೇ ಸ್ವಲ್ಪ ಇನ್ನೂ ಯುನೀಕ್ ಆಗಿರುವಂಥ ಡಿಸೈನ್ ಬೇಕು ಅಂತಂದರೆ, ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದೊಂದು ತುಂಬ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಆಲ್ಸೋ ಇಲ್ಲಿರುವಂಥ red colour, sorry multi ಬರಲ್ಲ ಇದರಲ್ಲಿ, ಕನ್ಫ್ಯೂಸ್ ಆಗಿಬಿಟ್ಟೆ ನಾನು. ಸೊ ಇದರಲ್ಲಿ ಮಲ್ಟಿ ಬರಲ್ಲ, ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಿಮಗೆ ರೂಬಿ ಬರುತ್ತೆ. ಸೊ ರೂಬಿಲಿ ಫ್ಲವರ್ ಇದೆ. ಸೊ ಇದು ಸ್ವಲ್ಪ ಬಿಗ್ ಸೈಜ್ ಇರೋದ್ರಿಂದ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ ಫುಲ್ಲು ಕವರ್ ಆಗುತ್ತೆ ಇದು. ಸೊ ಸೂಪರ್ ಆಗಿದೆ ಜ್ಯುವೆಲ್ರಿ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಇದಕ್ಕೆ ಹಾಕ್ಬಿಡ್ಬೇಕು. ಸಿ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದು ಚೋಕ್. ಸೊ ಇದು ನಿಮಗೆ ನೆಕ್ಲೆಸ್ ಎಷ್ಟು ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಇದು ಫುಲ್ಲು ನೆಕ್ ತುಂಬ ಕುತ್ಕೊಳ್ಳೋದ್ರಿಂದ ನೆಕ್ಗೆ ಒಂಥರ ಸೊ ಸಖತ್ತಾಗಿದೆ ಗೈಸ್. ಇದನ್ನು ನೀವು ಈ ಪ್ರೈಸ್ಗೆ ಆರಾಮ್ಸೆ ಬೈ ಮಾಡ್ಬೋದು. ಪ್ರೈಸ್ ಬಂದ್ಬಿಟ್ಟು, ಸೊ ಇದು ನಿಮಗೆ ಲೈಟ್ ಬೆಳಕಿಗೆ ಇಷ್ಟು ಹೊಳಿತಲ್ಲ, ಸೊ ಇದು ಕಲರಿಂಗಿನೇ ಅಷ್ಟು ಶೈನ್ ಆಗಿದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ₹499, free shipping, free shipping, free shipping, free shipping only for my Instagram followers and YouTube subscribers only. Next one ಬಂದು these beautiful mango design jewellery. Jewellery ಅದು ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ನಿಮಗೆ ಇಲ್ಲಿ ಫುಲ್ಲು ಮ್ಯಾಂಗೋ ಡಿಸೈನ್ ಬರುತ್ತೆ, ಸೆಂಟರಲ್ಲಿ ಒಂದು ಫ್ಲವರ್ ಬರುತ್ತೆ. ಇದರಲ್ಲಿ ಯಾವುದೇ ಥರ ಲಕ್ಷ್ಮಿ ಹತ್ರ ಐಡಲ್ಸ್ ಯಾವುದು ಕೂಡ ಬರಲ್ಲ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ. ಸೊ ಇದು ಒಂದು ಫ್ಲವರ್ ಮತ್ತು ಮಾವಿನಕಾಯಿ ಡಿಸೈನ್ ಮಿಕ್ಸ್ ಆಗಿ ಇಯರಿಂಗ್ಸ್ ಮಾಡಿದ್ದಾರೆ. ಸೊ ತುಂಬ ತುಂಬ ಚೆನ್ನಾಗಿದೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ನೀವು ಚೋಕರ್ ಕಮ್ ನೆಕ್ಲೆಸ್ ಯಾಕಾದ್ರೂ ಯೂಸ್ ಮಾಡ್ಬೋದು. ಸೊ ನೋಡ್ಬೋದು, ಈ ಥರ ನಿಮಗೆ ಚೈನ್ ಕೂಡ ಬರುತ್ತೆ. ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. 2 in 1 ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿ ಕೂಡ ಅಷ್ಟೇ. ಸೊ ನಿಮಗೆ ಇದರಲ್ಲಿ ಸ್ಟೋನ್ಸ್ ಕ್ವಾಲಿಟಿ ಕೂಡ ತುಂಬಾ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹499, free shipping, ₹499, free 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 shipping. Next one ಬಂದ್ಬಿಟ್ಟು these beautiful jewellery. So ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಮಗೆ ಎಲಿಫೆಂಟ್ ಡಿಸೈನಲ್ಲಿ ಜ್ಯುವೆಲ್ರಿ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸಿಂಗಲ್ ಲೇಯರ್. ಸೊ ನಿಮಗೆ ವೈಟ್ ಪರ್ಲಲ್ಲಿ ಸಿಂಗಲ್ ಲೇಯರ್ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಆ್ಯಂಡ್ ಬ್ಯೂಟಿಫುಲ್ ಪರ್ಲ್ಸ್ ಕೂಡ ಅಷ್ಟೇ ಫಸ್ಟ್ ಕ್ವಾಲಿಟಿಲಿ ಬರುತ್ತೆ. ಆ್ಯಂಡ್ ನೋಡ್ಬೋದು, ನಿಮಗೆ ಈ ಎಲಿಫೆಂಟ್ ಡಿಸೈನ್ ಇರುವಂಥ ಪೆಂಡೆಂಟ್ ತಕ್ಕನಾಗಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬ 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 ಚೆನ್ನಾಗಿದೆ. ಆ್ಯಂಡ್ ಇದು ಒಂದೇ ಡಿಸೈನ್ ಅಲ್ಲ, ಬೇರೆ ಬೇರೆ ಡಿಸೈನ್ ಕೂಡ ಇದೆ. I will show you. And so ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ₹499, free shipping. But ನಾನಿವತ್ತು ಆಫರ್ ಪ್ರೈಸಲ್ಲಿ ಇದನ್ನು 450 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಆಫರ್ ಪ್ರೈಸ್ ಖಂಡಿತವಾಗೂ ಇದು ನನ್ನ ಸ್ಟೇಟಸಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ ನಾನು ಪ್ರತಿಯೊಂದು ಆರ್ಡರ್ ಆಗಿರುವಂಥ. ಅದು ಇತ್ತೀಚೆಗೆ ಹಾಕೋಕ್ಕೆ ಆಗ್ತಿಲ್ಲ, ಸೊ ಟೈಮೇ ಆಗೋಗ್ಬಿಡುತ್ತೆ. ಸೊ ಡೈಲಿ ನನಗೆ ಪೇಮೆಂಟ್ ಸ್ಕ್ರೀನ್ಶಾಟ್ ಅಪ್ಡೇಟ್ ಮಾಡೋಕ್ಕೆ ಆಗ್ತಿಲ್ಲ, because ಅಷ್ಟು ಟೈಮ್ ಆಗೋಗ್ಬಿಡುತ್ತೆ. ಆ್ಯಂಡ್ ಇದನ್ನು ನಾನು 499 ರುಪೀಸ್ಗೆ ಸೇಲ್ ಮಾಡಿದ್ದೀನಿ. ಬಟ್ ನಾನು ಆಫರ್ ಪ್ರೈಸಲ್ಲಿ, ಸೊ ಬಟ್ ವೈಟ್ದು ಸಿಂಗಲ್ ಲೇಯರ್ ಎಲ್ಲ ಕೂಡ ನಾನು ಆಫರ್ ಪ್ರೈಸಲ್ಲಿ ತೋರಿಸ್ತೀನಿ ನಿಮಗೆ. So ₹450, free shipping, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ರೆಡಿ ತೋರಿಸ್ಬಿಟ್ಟಿದ್ದಾರೆ. ಸೊ these jewellery, so ಇದನ್ನು ಕೂಡ ಅಷ್ಟೇ ನಿಮಗೆ ಚೋಕರ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ 419 ರುಪೀಸ್ಗೆ ನಾನು ಸೇಲ್ ಮಾಡಿದ್ದೀನಿ. ಬಟ್ ಆಫರ್ ಪ್ರೈಸಲ್ಲಿ ಇದು ನಿಮಗೆ 450 ರುಪೀಸ್ಗೆ ಕೊಡ್ತಾ ಇದ್ದೀನಿ. So ₹450, free shipping, ₹450, free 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 shipping. And next, and ಅದರಲ್ಲೇ ಸೇಮ್ ಬಟ್ ಸ್ವಲ್ಪ ರೌಂಡ್ ಶೇಪ್ ಆಯಿತು. ಇದು ಸ್ವಲ್ಪ ಈ ಥರ ಬಾಕ್ಸ್ ಶೇಪಲ್ಲಿದೆ.
ಸೊ ಇದು ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಸಿ, ನನಗೂ ಕೂಡ ಇದಕ್ಕೂ ಕೂಡ ಮ್ಯಾಚ್ ಆಗ್ತದೆ. So green and white combination ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇಯರಿಂಗ್ಸ್ ಯಾವ ಥರ ಬರುತ್ತೆ ಅಂದರೆ ಈ ಥರ ಸೇಮ್ ಸೆಂಟರ್ ಪೆಂಡೆಂಟ್ ಅಂದರೆ ಸೇಮ್ ಇದು ಇಯರಿಂಗ್ಸ್ ಬರುತ್ತೆ. ಸೊ ಇದು ಅಷ್ಟೇ 450 rupees free shipping ಇದೆ. ನಾನು 490 ರುಪೀಸ್ಗೆ ಸೇಲ್ ಮಾಡಿದ್ದೀನಿ, ಬಟ್ ಇದು ಆಫರ್ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇರೋದು. So 450 rupees free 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 shipping. ಇನ್ನೇ ಯಾವುದು ಏನೋ ನೋಡ್ತಾ ಇದ್ದೀನಿ. ಆ್ಯಂಡ್ ಓಕೆ, ನೆಕ್ಸ್ಟಲ್ಲಿ ನಾನು ನಿಮಗೆ ನವರತ್ನ ಟೈಪಲ್ಲಿ ತೋರಿಸ್ತೀನಿ. ನವರತ್ನ ನೆಕ್ಲೆಸ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ನಾನು ಕಟ್ ಕಟ್ ಮಾಡಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ, because ಏನಕ್ಕಂದರೆ ಅದು ನಂಗೆ ತುಂಬ ಟೈಮ್ ಹಿಡಿತಿದೆ. ಆಲ್ರೆಡಿ ನೋಡಿ 11:30 ಕುತ್ಕೊಂಡಿದ್ದು, 12:45 ಆಯಿತು. ಅಷ್ಟು ಜ್ಯುವೆಲ್ಸ್ ಅಷ್ಟೇ ತೋರಿಸಿರೋದು. ಸೊ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡೋಕೆ ತುಂಬ ಟೈಮ್ ಹಿಡಿತಿದೆ ನನಗೆ. ಸೊ ನೋಡ್ಬೋದು this beautiful Navaratna necklace. Navaratna necklace ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಬ್ಯೂಟಿಫುಲ್ ಆಗಿ ನವರತ್ನ ಟೈಪಲ್ಲಿ ಇಯರಿಂಗ್ಸ್ ಕೂಡ ಬರುತ್ತೆ ಇದು. ಸೊ ತುಂಬ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು just ₹490 free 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 shipping, 490 rupees free shipping ಬರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ, ಈ ಥರ ಜುಮ್ಕಾ ಬರುತ್ತೆ. 490 rupees free shipping. And ವೈಟಲ್ಲಿ ಇನ್ನೊಂದಿದೆ, ಕಲರ್ ಬೇರೆ ಇದೆ, ತೋರಿಸ್ತೀನಿ, ಅದು ನಾನು ಮರ್ತೇ ಬಿಟ್ಟೆ. ಸೊ ಈ ಥರ ಮತ್ತೆ ಕವರ್ಗೆ ಹಾಕಿ ಇಟ್ಟೇನೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಅದು ನನಗೆ ಸಿಕ್ಕಾಪಟ್ಟೆ ಟೈಮ್ ಹಿಡಿತಿದೆ, ಸುಸ್ತಾದಂಗೆ ಆಗ್ತೈತೆ. ಸೊ ಒಂದು ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಅಂದರೆ ಇರುತ್ತಲ್ಲ, ಸುಮ್ಮನೆ ಅಲ್ವೇ ಅಲ್ಲ, ಅದು ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಸೊ ಸುಮ್ಮನೆ ಬಂದು ಕಮೆಂಟ್ ಹಾಕೋರ್ಗಿಂತ, ಸೊ ಸ್ಟಾರ್ಟಿಂಗ್ ಫುಲ್ ಜೋಶಾಗಿ ವಿಡಿಯೋ ಮಾಡ್ತಿದ್ದೆ. ಸೊ ಸುಮ್ಮನೆ ಬಂದು ಕಮೆಂಟ್ ಹಾಕೋರ್ಗಿಂತ ಒಂದು ವಿಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನೋಡಿ, ಆವಾಗ ನಿಮಗೆ ಅದರ ಎಫರ್ಟ್, ನಾವು ಎಷ್ಟು ಎಫರ್ಟ್ ಹಾಕ್ತೀವಿ ಅದು ನಮಗೆ ಹೆಂಗಾಗುತ್ತೆ ಅಂತ ನಿಮ್ಗೆ ಆವಾಗ ಗೊತ್ತಾಗುತ್ತೆ. ಬಟ್ ನನಗೆ ಇತ್ತೀಚೆಗೆ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಿದ್ದೀರಾ, ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ನನಗೆ ತುಂಬ thanks. So ನನಗೆ ಇಷ್ಟು ದಿವಸ ಬರ್ತಿದ್ದು ಕೆಲವು ಕಮೆಂಟ್ಗಳು ಅಷ್ಟೇ ಫೇಕ್ ಅಕೌಂಟಿಂದನೇ ಬರ್ತಾ ಇದ್ದಿದ್ದು, ನಾವು ಒರಿಜಿನಲ್ ಅಕೌಂಟಿಂದ ಅಲ್ವೇ ಅಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ದಿಸ್, ಇದನ್ನು ಆ್ಯಕ್ಚುಲಿ ನಾನು ನಿನ್ನೆ ಸೆಟ್ಸ್ ಎಲ್ಲ ತೋರಿಸಿದ್ದೆ, ಇವೇ ಮತ್ತೆ ರಿಪೀಟ್ ಮಾಡ್ತಿದ್ದಾರೆ ಅಂತಲ್ಲ. ಸೊ ನಾನು ಇವತ್ತು ಹೇಳ್ಬಿಟ್ಟಿದ್ದೀನಿ 450 to 490 rupees ಸೆಟ್ಟಸ್ನ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಸೊ that ಅದ್ರಲ್ಲಿ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಿಮಗೆ ಇದು 3D ಡಿಸೈನಲ್ಲಿ ಬರುತ್ತೆ. ಸೊ ನೋಡ್ಬೋದು ನಿಮಗೆ ಸೈಡಲ್ಲಿ ಪಿಕಾಕ್ ಇದೆ, ಸೊ ಸೆಂಟರ್ ಲಕ್ಷ್ಮಿ ಕೂಡ ಇದೆ. ನಿಮಗೆ ಫುಲ್ಲು ಗೋಲ್ಡಲ್ಲಿ ಬರುತ್ತೆ. ಸೊ ಇದು ಕಲರ್ ಹೋಗುತ್ತಾ ಅಂದರೆ ಖಂಡಿತವಾಗ್ಲೂ ಕಲರ್ ಹೋಗಲ್ಲ. ಸೊ ಇದು ಕಲರ್ ಇದೇ ಥರ ಇರುತ್ತೆ, ಬಟ್ ಪರ್ಫ್ಯೂಮ್ ಮತ್ತು ಬಿಸಿನೀರನ್ನ ಹಾಕಿ ನೀವು ಯೂಸ್ ಮಾಡ್ತೀವಿ ಅಂತ ಅಂದರೆ ಸೊ ಇಷ್ಟೇ ಚೆನ್ನಾಗಿರುತ್ತೆ. ಸೊ ಇದರ ಪ್ರೈಸ್ ಉಂಟು. ಇಯರಿಂಗ್ಸ್ ತೋರಿಸಿಲ್ಲ ನಾನು, ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಪುಟಾಣಿಯಾಗಿ ಲಕ್ಷ್ಮಿ ಇಯರಿಂಗ್ಸು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 498 rupees free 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 shipping.
ಆ್ಯಂಡ್ ತುಂಬ ಜನ ಕೇಳ್ತಿದ್ರಿ ನೀವು ಹೇರ್ಗೆ ಏನು ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು, ಹೇರ್ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ರಿ. ಎಸ್, ನನ್ನ ಹೇರ್ ಚೆನ್ನಾಗಿದೆ ಆ್ಯಂಡ್ ಬೇಗ ಕೂಡ ಬೆಳೆದ. ಇಯರ್ಲಿ ಟ್ವೈಸ್ ಹೇರ್ ಕಟ್ ಮಾಡಿಸ್ತೀನಿ, ಬಟ್ ಅದು ಕೂಡ ಹೇರ್ ಚೆನ್ನಾಗಿ ಬೆಳೆಯುತ್ತೆ. ಸೊ ರೀಸನ್ ನಾನು ಯೂಸ್ ಮಾಡೋ ಹೇರ್ ಆಯಿಲ್ ಯಾವುದು ಅಂತ ಕೇಳ್ತಾ ಇದ್ದೀರಾ, ನಾನು ಆಲ್ರೆಡಿ ಅದು ವಿಡಿಯೋ ಮಾಡಿ ಹಾಕಿದ್ದೀನಿ, ಒನ್ಸ್ ಹೋಗಿ ಚೆಕ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ಕ್ಯೂರಿಯಾಸಿಟಿ ಇದೆ ಇನ್ನೊಂದು ಸಲ ನಾವು ನೋಡಬೇಕು ಅಂತ ಹೇಳ್ಬಿಟ್ಟು, ನಾನು ಮತ್ತೆ ಇವಾಗ ನೆಕ್ಸ್ಟ್ ವೀಕಲ್ಲಿ ಊರಿಗೆ ಹೋಗ್ತಾ ಇದ್ದೀನಿ, ಆವಾಗ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದೊಂದು ಕಮೆಂಟ್ ಬರ್ತಾ ಇದೆ, ನಾನು ತುಂಬ ಜನ ಪರ್ಸ್ನಲಾಗಿ ಕೂಡ ಕೇಳ್ತಾ ಇದ್ದೀರಾ, ಸೊ thank you. And ಯಾರೋ ಒಬ್ರು ನೀವು ಕೂದಲು ಕಟ್ಕೊಂಡು ವಿಡಿಯೋ ಮಾಡಿ, ಕೂದಲು ಚೆನ್ನಾಗಿರೋದಕ್ಕೆ ನಿಮಗೆ ಗಣೇಶ ಥರ ಆಗುತ್ತೆ ಅಂತ. ಸೊ ಇಲ್ಲ, ಇದೇನು ಇಷ್ಟು ನನ್ಗೆ ಲೆಂತ್ ಇಲ್ಲ ಕೂದಲು, ಅಂದರೆ ಇಷ್ಟು ಲೆಂತ್ ಇಲ್ಲ, ಬಟ್ ದಪ್ಪ ಇದೆ. ಇಷ್ಟು ನನ್ಗೆ ಇಷ್ಟು ಲೆಂತ್ ಬರುತ್ತೆ ಅಷ್ಟೇ, ಲೆಂತ್ ಅಷ್ಟೊಂದಿಲ್ಲ, ಬಟ್ ದಪ್ಪ ಇದೆ ಕೂದಲು, ನಮ್ಮ ಅಮ್ಮನ ಥರ. ಅದು ಇನ್ನೊಂದು ಅಂದರೆ ಅದೇ ಒಂದು ಇದ್ರ ಥರನೂ ಇರ್ಬೋದು, ಅಂದ್ರೆ ಅದೇನೋ ಅಂತಾರಲ್ಲ, ವಂಶೀಯತೆ ಅದೇನೋ ಹೇಳ್ತಾರಲ್ಲ, ಸೊ ಆ ಥರ ಇರ್ಬೋದು. ನಮ್ಮ ಅಮ್ಮನ ಕೂದಲು ಅಷ್ಟು ದಪ್ಪ ಇದೆ ಹಾಗಾಗಿರ್ಬೋದು. ಬಟ್ ನಮ್ಮ ಅಚ್ಚು ಕೂದಲು ತುಂಬ ತೆಳ್ಬೋದು. ನಾನು ಅವಳಿಗೆ ಹೇಳ್ತೀನಿ ಕೂದಲೇ ಬೆಳೀತಿಲ್ಲ ಅವಳಿಗೆ, ನಂಗೆ ಅದೇ ಒಂದು ತಲೆನೋವು ಆಗೋಗ್ಬಿಡ್ತು. ನಮ್ಮ ಕೂದಲೆಲ್ಲ ಇಷ್ಟಿಷ್ಟು ಬೇಗ ಬೆಳಿತೀವಿ, ಇಷ್ಟು ದಪ್ಪ ಇರುತ್ತೆ, ಬಟ್ ಅವಳ ಕೂದಲು ಯಾಕೆ ಬೆಳೆಯಲ್ಲ ಅಂತ. ಆ್ಯಂಡ್ ಅವಾಗೆ ತೋರಿಸಿದ್ನಲ್ಲ, ಸೊ ವೈಟ್, ಸೊ ಸೇಮ್ ಅದರಲ್ಲಿ ನಿಮಗೆ ಇದು ವೈಟಲ್ಲಿ ಬರುತ್ತೆ. ಸೊ ತುಂಬ ಚೆನ್ನಾಗಿದೆ. ಇದು ಕೂಡ ಗ್ರೀನಲ್ಲಿ ತೋರಿಸಿದೆ, ಇದು ವೈಟಲ್ಲಿ ಬರುತ್ತೆ. ಸೊ ಇದು ಅಷ್ಟೇ ಆಫರ್ ಪ್ರೈಸ್ 450, ಆಫರ್ ಪ್ರೈಸ್ ಅಷ್ಟೇ ಇದು. So offer price 450 rupees, free shipping. And ಅದು ಬಿಟ್ಟರೆ ಯಾವ್ದು ನೋಡ್ತಾ ಇತ್ತು, ಆ್ಯಕ್ಚುಲಿ ಬಾಕ್ಸ್ ಖಾಲಿ ಆಯ್ತಾ ಬಂತು. ಆ್ಯಂಡ್ ಇದೊಂದು ತುಂಬಾ beautiful jewellery and affordable price ನಿಮ್ಮದು. ಸೊ ಈ ಪ್ರೈಸ್ಗೆ ಈ ಜ್ಯುವೆಲ್ರಿ ಸೀರಿಯಸ್ ಆಗಿ ನಿಮಗೆ ಸಿಗಲ್ಲ. ಸೊ ಅಷ್ಟು ಚೆನ್ನಾಗಿದೆ ಇದು ಕ್ವಾಲಿಟಿ. ಸೊ ನೋಡ್ಬೋದು, ಇವಾಗ ತುಂಬ ಜನ ಸೀರಿಯಲ್ ಆ್ಯಕ್ಟ್ರೆಸ್ ಇದನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ನೀವು ನೋಡಿರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದಕ್ಕೆ ನಿಮಗೆ ಎರಡು ಸೈಡು ಕೂಡ ಮಾವಿನಕಾಯಿ ಡಿಸೈನ್ ಬರುತ್ತೆ, ಸೆಂಟರಲ್ಲಿ ಒಂದು ಫ್ಲವರ್ ಬರುತ್ತೆ, ಆ್ಯಂಡ್ ಇಲ್ಲಿ ರೌಂಡ್ಗೆ ಚಂದ್ರ ಡಿಸೈನ್ ಬರುತ್ತೆ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಪುಟಾಣಿಯಾಗಿ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 499 rupees, free shipping, free shipping, free shipping. So ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಎಸ್, ನನ್ನ ಕಲೆಕ್ಷನ್ಸ್ ಇಲ್ಲಿಗೆ ಮುಗ್ದಿಲ್ಲ, ಆ್ಯಕ್ಚುಲಿ ಇನ್ನೊಂದಿದೆ ಬಾಕ್ಸಲ್ಲಿ, ಅದನ್ನು ನಾನು ಮರ್ತೇ ಬಿಟ್ಟಿದ್ದೀನಿ. ಇದನ್ನು ಕೂಡ ಅಷ್ಟೇ, ನಾನು ನಿನ್ನೆ ತೋರಿಸಿದ್ದೆ, ಬಟ್ ಓಕೆ ಇವತ್ತು ಕೂಡ ತೋರಿಸ್ತೀನಿ, because ಇದು ಕೂಡ ಅದೇ ಪ್ರೈಸಲ್ಲೇ ಆ್ಯಡ್ ಆಗುತ್ತಲ್ವಾ, ಸೊ ಹಾಗಾಗಿ ಇವತ್ತು ಕೂಡ ತೋರಿಸ್ತೀನಿ. ಆ್ಯಂಡ್ ಇದು ನಿನ್ನೆ ವಿಡಿಯೋ ತೋರಿಸ್ತೇನೆ, ಇವತ್ತು ಆರ್ಡರ್ ಆಗ್ಬೋದು, because ಇದು ತುಂಬಾ ಈ ಪ್ರೈಸ್ಗೆ ತುಂಬ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಜ್ಯುವೆಲ್ರಿ. ಅದು ನೆಕ್ಲೆಸ್ ವಿತ್ ಜುಮ್ಕಾ ಅಂದರೆ ಇದು ಕಮ್ಮಿ ಪ್ರೈಸೇನೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಿಮಗೆ ಗ್ರೀನ್ ಬಂದಿದೆ ಮತ್ತು ಇನ್ನೊಂದು ಮರೂನ್ ಕಲರ್ ಬಂದಿದೆ. ಸೊ ಎರಡು ಕಲರ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಇದು ಫುಲ್ಲು ನಿಮಗೆ ಗೋಲ್ಡಲ್ಲೇ ಬರುತ್ತೆ. ಸೊ ಈ ಥರ ಫುಲ್ಲು ಗೋಲ್ಡಲ್ಲೇ ಬರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ.
ಸೊ ನಿಮಗೆ ಸೆಂಟರ್ಲಿ ಒಂದು ಲಕ್ಷ್ಮಿ ಬರುತ್ತೆ. ಸೊ ರೌಂಡ್ ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 499 rupees, free shipping, free shipping, free shipping. And thank you so much ಯಾರೆಲ್ಲ ಇಲ್ಲಿ ತನಕ ವಿಡಿಯೋ ನೋಡಿದ್ರಿ. ಆ್ಯಂಡ್ ಇವತ್ತಿನ ನನ್ನ ಇಷ್ಟು ಕಲೆಕ್ಷನ್ಸ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ವಿಡಿಯೋದಲ್ಲಿ ನಾನು ಸರಿಯಾಗಿ ಬಾಯ್ ಕೂಡ ಹೇಳೋಕ್ಕಾಗಿದ್ದೆ ಆಗಿಲ್ಲ, because ತುಂಬ ಲೆಂತ್ ಆಗ್ಬಿಡುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿಬಿಟ್ಟಿದ್ದೆ ನಾನು. ಆ್ಯಂಡ್ thank you, thank you ಎಲ್ರಿಗೂ ಕೂಡ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿ. ಆ್ಯಂಡ್ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಷ್ಟೊಂದು ಎಫರ್ಟ್ ಆಗಿ ಇಷ್ಟೊಂದು ಎಡಿಟಿಂಗ್ ಮಾಡಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಅದಕ್ಕೋಸ್ಕರ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ಇದಕ್ಕೆ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಬೇಕು ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಆ್ಯಂಡ್ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಆ್ಯಂಡ್ ಯಾರೆಲ್ಲ ಆರ್ಡರ್ ಮಾಡಬೇಕು ಇದನ್ನು ಅಂತ ಅಂದ್ಕೊಂಡಿದ್ರಲ್ವಾ, no cash on delivery, only online payment. ಅವರು ಇಲ್ಲಿ ನಾನು ಕೆಳಗಡೆ ಒಂದು ನಂಬರ್ನ, ವಾಟ್ಸಪ್ ನಂಬರ್ ಹಾಕಿದ್ದೀನಿ. ಪ್ಲೀಸ್ ಒನ್ಸ್ ಹೋಗಿ ಅಲ್ಲಿ ಚೆಕ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.